ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಈಗ ಇರ್ತಕ್ಕಂತ ವಾತಾವರಣನ ಗಮನಿಸಿದ್ರೆ ಎಲ್ಲ ಕ್ಷೇತ್ರಲ್ಲೂ ಕೂಡ ವಾತಾವರಣ ಇವತ್ತು ಭಾರತೀಯ ಜನತಾ ಪಾರ್ಟಿ ಪರವಾಗಿದೆ ನರೇಂದ್ರ ಮೋದಿಜಿಯವರ ಪರವಾಗಿದೆ ಒಂದು ಕಡೆ ಕೇಂದ್ರದ ನರೇಂದ್ರ ಮೋದಿ ನೇತೃತ್ವದ ಒಂದು ಕಾರ್ಯಕ್ರಮಗಳು ಯೋಜನೆಗಳನ್ನು ಜನ ಮೆಚ್ಚಿಕೊಂಡಿದ್ದಾರೆ ಈ ದೇಶದ ಸರ್ವಾಂಗೀಣ ಅಭಿವೃದ್ಧಿ ದೃಷ್ಟಿಯಿಂದ ಭಾರತ ಜನತಾ ಪಾರ್ಟಿನ ಉತ್ತಮ ನರೇಂದ್ರ ಮೋದಿ ಅವರ ನಾಯಕತ್ವನೇ ಶ್ರೇಷ್ಠ ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದಾರೆ ನಾವೆಲ್ಲ ಎಂಬತ್ತೆಂಟು ಕ್ಷೇತ್ರಗಳಲ್ಲೂ ಕೂಡ ನಮ್ಮ ಅಭ್ಯರ್ಥಿಗಳ ಒಂದು ಆಯ್ಕೆ ಪ್ರಕ್ರಿಯೆ ಇನ್ನೂ ಕೂಡ ನಡೀತಾ ಇದೆ ಹಾಗಾಗಿ ನಮ್ಮ ಕೇಂದ್ರದ ವರಿಷ್ಠರು ಸಹ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಅಭ್ಯರ್ಥಿಗಳ ಬಗ್ಗೆ ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಬಹಳ ಗಂಭೀರವಾಗಿ ಚಿಂತನೆ ನಮ್ಮ ನಡೆಸಿದ್ದಾರೆ ಇವತ್ತು ನಾಳೆ ಒಳಗೆ ಎಲ್ಲವೂ ಕೂಡ ಅಂತಿಮ ಆಗ್ತದೆ ನನಗೆ ರಾಜ್ಯದ ಅಧ್ಯಕ್ಷನಾಗಿ ನಾನು ಹೇಳೋದಾದ್ರೆ ನನಗೆ ಸಂಪೂರ್ಣ ವಿಶ್ವಾಸ ಇದೆ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಪ್ರಶ್ನೆ ಅಲ್ಲ ಒಂದು ಹೊಸ ಇತಿಹಾಸವನ್ನ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸೃಷ್ಟಿ ಮಾಡ್ತದೆ ಅತ್ಯುತ್ತಮ ಫಲಿತಾಂಶ ಹಿಂದೆ ಯಾವಾಗಲೂ ಸಹ ಕರ್ನಾಟಕ ರಾಜ್ಯದಲ್ಲಿ ಅಂತ ಫಲಿತಾಂಶ ಬಂದಿರದಕ್ಕೆ ಸಾಧ್ಯ ಅಲ್ಲ ಅಂತ ಒಂದು ಉತ್ತಮ ಫಲಿತಾಂಶದ ನಿರೀಕ್ಷೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವೆಲ್ಲರೂ ಕೂಡ ಇದ್ದೇವೆ ಸ್ವಲ್ಪ ವಿಳಂಬ ವಿಳಂಬ ಪ್ರಶ್ನೆ ಏನಿಲ್ಲ ಇವೆಲ್ಲವೂ ಕೂಡ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭ ಆಗಿದೆ ಒಂದು ತಾರ್ಕಿಕ ಹಂತ್ಯಕ್ಕೆ ಈಗಾಗಲೇ ಹೋಗಿದೆ ಹಾಗಾಗಿ ನನಗನ್ಸ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಎಲ್ಲವೂ ಕೂಡ ಅಧಿಕೃತವಾಗಿ ಎಲ್ಲವೂ ಕೂಡ ಗೊತ್ತಾಗ ಮೈಸೂರಲ್ಲಿ ಯದುವೀರ ಸ್ಪರ್ಧೆ ಅವರ ಬಗ್ಗೆ ಮಾತುಕತೆ ಬರ್ತಾ ಇದೆ ಹೂ ಹಬ್ಬಗಳು ಉತ್ತರ ಕೊಡಲ್ಲ ಬಹುತೇಕ ಎರಡು ಹಂತದಲ್ಲಿ ಅಂತ ಹೇಳಿ ನಾವು ಅನ್ಕೊಂಡಿದ್ದಾರೆ ಬಹುತೇಕ ಹಾಲಿಗಳಿಗೆ ಸಿಗುತ್ತೆ ಸರ್ ಹೇಗೆ ಯಾವ ರೀತಿ ಲೆಕ್ಕಾಚಾರ ಈ ಬಾರಿ ನಿಮ್ಮ ಎಲ್ಲಾ ಪ್ರಶ್ನೆಗೂ ಸಹ ಇನ್ನು ಮೂರ್ನಾಲ್ಕು ದಿನದಲ್ಲಿ ಉತ್ತರ ಸಿಗ್ತದೆ ನೋಡಿ ಒಂದು ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನಡವಳಿಕೆ ಬಲವಾಗಿ ಖಂಡಿಸ್ತೇನೆ ಇದು ಬೆಂಗಳೂರು ಮಹಾನಗರ ಅಂತ ಕಡೆ ಕಳೆದ ಹದಿನೈದು ಇಪ್ಪತ್ತು ದಿನದಿಂದ ನೀರಿನ ಆಹಾಕಾರ ಇದೆ ಹತ್ತು ಹದಿನೈದು ದಿನಕ್ಕೆ ಒಂದ್ ಬಾರಿ ನೀರು ಸಿಗ್ತಾ ಇದೆ ಇದರ ನಡುವೆ ನನ್ನ ಆದೇಶ ಮಾಡಿದ್ದಾರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂತ ಏರಿಯಾಗಳಲ್ಲಿ ಹದಿನೈದು ಜನ ಹದಿನಾಲ್ಕು ಜನ ನೋಡಲ್ ಆಫೀಸರ್ ಅಪಾಯಿಂಟ್ ಮಾಡಿದ್ದಾರೆ ಅರ್ಥ ಏನು ಬೆಂಗಳೂರಿನಲ್ಲಿ ಬೇರೆಯವ್ರು ಇರ್ತಕ್ಕಂಥವ್ರು ಮನುಷ್ಯರು ಅಲ್ವಾಗ್ ಕುಡಿಯ ನೀರಿನ ಅವಶ್ಯಕತೆ ಇಲ್ವಾಗಾದ್ರೆ ಮತ್ತೆ ರಾಜ್ಯದಲ್ಲೂ ಸಹ ಭೀಕರ ಬರಗಾಲ ಇದೆ ಇವ್ರದ್ದು ಯಾವುದೇ ಒಂದು ತಯಾರಿ ಇಲ್ಲ ರಾಜ್ಯ ಸರ್ಕಾರದ್ದು ಕುಂತಲೆ ನಿಂತಲೇ ನರೇಂದ್ರ ಮೋದಿ ಟೀಕೆ ಮಾಡೋದು ಬಿಟ್ರೆ ಯಾವುದೇ ಒಂದು ಪೂರ್ವ ತಯಾರಿ ಹೊತ್ತು ಜನ ಜಾನುವಾರುಗಳಿಗೆ ಹೊತ್ತು ಜಾನುವಾರುಗಳಿಗೆ ಮೇವು ಶೇಖರಣೆ ಮಾಡ್ತಕ್ಕಂಥದ್ದು ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಯಾವ್ದು ಕಡೂ ರಾಜ್ಯ ಸರ್ಕಾರ ಗಮನ ಕೊಟ್ಟಿಲ್ಲ ಇದರ ಪರಿಣಾಮ ಜೊತೆನ ಅವಾಗ ತಮಿಳ್ನಾಡಿಗೆ ನೀರು ಬಿಡ್ತಕ್ಕಂತ ವಿಚಾರದಲ್ಲಿ ಏನ್ ಕಣ್ಮುಚ್ಕೊಂಡು ಕೋರ್ಟ್ ಆದೇಶ ಬರೋಕ್ಕೂ ಮುಂಚೆನೆ ನೀರ್ ಬಿಡೋ ಶುರು ಮಾಡ್ತಾ ಇದ್ರು ಕಾವೇರಿ ನೀರನ್ನು ಇವತ್ತು ಉತ್ತರ ಕೊಡಬೇಕಲ್ಲಾಗದ್ರೆ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಉತ್ತರ ಕೊಡಬೇಕಲ್ಲ ಮೊನ್ನೆ ಡಿ ಕೆ ಅವರು ಉತ್ತರ ಕೊಡಕ್ ಅವತ್ತು ಏನ್ ಹೇಳಿದ್ರು ಡಿ ಕೆ ಶಿವಕುಮಾರ್ ಅವರು ಸುಪ್ರೀಂ ಕೋರ್ಟ್ ನ ಪರಿಪಾಲನೆ ಮಾಡ್ತೇವೆ ಅಂತ ಹೇಳಿದ್ರು ಜೊತೆಲಿ ರಾಜ್ಯದ ಜನರ ಜವಾಬ್ದಾರಿನೂ ಕೂಡ ಅವರೇ ಹೋರ್ಬೇಕಲ್ಲಾಗದ್ರೆ ತಮ್ಮ ಜವಾಬ್ದಾರಿಯಿಂದ ನುಣಚ್ಕೊಂಡಿರ್ತಕ್ಕಂತ ಪರಿಣಾಮವಾಗಿ ರಾಜ್ಯದ ಜನರು ಕೂಡ ಸಂಕಷ್ಟದಲ್ಲಿದ್ದಾರೆ ರೈತರು ಕೂಡ ಸಂಕಷ್ಟದಲ್ಲಿದ್ದಾರೆ ಬೆಂಗಳೂರು ಮಹಾನಗರದಲ್ಲೂ ಕೂಡ ಇಂಥ ಕೆಟ್ಟ ಪರಿಸ್ಥಿತಿಗೆ ಬಂದಿದೆ ಕುಡಿಯೋ ನೀರಿನ ಆಹಾರ ಇದೆ ಭಾರತೀಯ ಜನತಾ ಪಾರ್ಟಿಯನ್ನು ಕೂಡ ನಾಳೆ ಇದನ್ನ ನಾಡಿದ್ರೆ ಇದನ್ನು ಹೋರಾಟ ಮಂಜುನಾಥ್ ಅವರು ಓಕೆ ಅಂದ್ರೆ ಸರ್ ಮಾತಾಡಿದಾರೆ ಅವ್ರ ಜೊತೆ ಸ್ಪರ್ಧೆ ಓಕೆ ಅಂದ್ರೆ ಯಾರು ಹೇಳಿದ್ರಣ್ಣ ಅಭಿಪ್ರಾಯಗಳು ಏನೇ ಇದ್ರು ಸಹ ಅಂತಿಮವಾಗಿ ನಮ್ಮ ಕೇಂದ್ರದ ವರಿಷ್ಠರು ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಏನಿದೆ ಎಲ್ಲವೂ ಕೂಡ ತೀರ್ಮಾನ ಮಾಡ್ತಾರೆ ಗೊಂದಲ ಅಂತಕ್ಕಂಥ ಪ್ರಶ್ನೆ ಇಲ್ಲ ಅಭಿಪ್ರಾಯಗಳು ಇರ್ತಕ್ಕಂಥದ್ದು ಸಹಜನೆ ಆದ್ರೆ ಅಂತಿಮವಾಗಿ ಯಾವುದೇ ಅಭ್ಯರ್ಥಿ ಘೋಷಣೆ ಮಾಡಿದ್ರು ಪಕ್ಷ ಎಲ್ಲರೂ ಕೂಡ ಒಗ್ಗಾಟಾಗಿ ಬಂದಾಗ ದುಡಿತಾರೆಂಜುನಾಥ್ ಅವರು ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾರೆ ಅಂತ ಅಂತ ಚರ್ಚೆ ಚರ್ಚೆ ಆಗಿದೆ ನನ್ನ ಹೊರಗಡೆ ಹೇಳೋದಕ್ ಸಾಧ್ಯ ಇಲ್ಲ ಆದ್ರೆ ಉತ್ತಮ ಗೆಲ್ತಕ್ಕಂತ ಅಭ್ಯರ್ಥಿಗಳನ್ನ ಈ ಬಾರಿ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರ ಕೊಡ್ತಾರೆ ಬೆಂಗಳೂರಿನಿಂದ ಮಂಗಳೂರ್ವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತ